ಯೂಶ್ವಲಿ ಏನಾಗುತ್ತೆ, ಬ್ರೀತಿಂಗ್ ಡಿಸಾರ್ಡರಲ್ಲಿ ವೀಸಿಂಗು, cough ಆ್ಯಂಡ್ ಸ್ಪುಟಮ್ ಬರೋದು ತುಂಬ ವೆರಿ ಸಿಂಪ್ಟ ಕಾಮನ್ ಸಿಮ್ಟಮ್ಸ್ ಆಗಿರ್ಬೋದು. ಇದು ನೀವು ಒಂದೇ ದಿನಕ್ಕೆ ತೊಗೊಂಡು ಇನ್ಸ್ಟಂಟ್ ರಿಲೀಫ್ ಕೊಡೋಕ್ಕೆ ಯಾವುದು ನಾವು ಲೈಕ್ ಸ್ಟೀರಾಯ್ಡ್ಸ್ ಅಲ್ಲ ಅಥವಾ ಆ್ಯಂಟಿ ಇನ್ಫ್ಲಮೇಟ್ರಿ ಡ್ರಗ್ಗು ಅಂತಲ್ಲ. ಸೊ ನಾವಿದು ಒಂದು ಪ್ಯೂರ್ ಆಯುರ್ವೇದಿಕ್ ಹರ್ಬ್ಸ್ಗಳಿಂದ ಯೂಸ್ ಮಾಡಿ ಮಾಡಿರೋದ್ರಿಂದ ಇದು ನಿಮಗೆ ಸಿಮ್ಟಮ್ಸು ರೆಡ್ಯೂಸ್ ಮಾಡುತ್ತೆ, ಬಟ್ ಗ್ರ್ಯಾಜುವಲಿ. ನಿಮಗೆ ಇವತ್ತೇ ತೊಗೊಂಡೆ ಇವಾಗ ಕ್ವಿಕ್ ರಿಲೀಫ್ ಬೇಕು ಅನ್ನೋ ಥರ ಆಗಲ್ಲ. ಸೊ ಗ್ರ್ಯಾಜುವಲಿ ಸಿಮ್ಟಮ್ಸ್ ರೆಡ್ಯೂಸ್ ಆಗುತ್ತೆ. ಅದಲ್ಲದೆ ನಿಮ್ಮದು ಯಾವುದೇ ಸಿಸ್ಟಮ್ ಇದೆ ಅಲ್ವಾ, ಲೈಕ್ Respiratorysystem ಇರಬಹುದು, ನಮ್ಮ ಬೇರೆ ಮೆಡಿಸಿನ್ಗಳಲ್ಲೂ ಡೈಜೆಸ್ಟಿವ್ ಸಿಸ್ಟಮ್ ಇರಬಹುದು, ಸಿಮ್ಟಮ್ಸ್ ರೆಡ್ಯೂಸ್ ಆದಮೇಲೆ gradually system will get to normal. ಅಂತಂದರೆ ಅದು ಹೆಲ್ತಿ ಆಗ್ತಾ ಬರುತ್ತೆ. ಅಂದರೆ ಒಂದು ದೋಷಗಳೆಲ್ಲ ನಿವಾರಣೆ ಆದಮೇಲೆ ಹೆಲ್ದಿ ಸಿಸ್ಟಮ್ನೇ ಕಂಟಿನ್ಯೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುತ್ತೆ ಅಂತ ಹೇಳ್ತೀನಿ. ಫಾರ್ ಮೋರ್ ಡೀಟೇಲ್ಸ್ ನಿಮಗೆ ಕೆಳಗಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಮತ್ತು ಕನ್ಸಲ್ಟೇಷನ್ ಮೂಲಕ ನೀವು ನಿಮ್ಮ ಮೆಡಿಸಿನನ್ನು ತಗೊಳ್ಬಹುದು.